ಅಂಡ್ ಐ ಥಿಂಕ್ she ಹ್ಯಾಸ್ ಗೋನ್ ಗಾಟ್ ದಿ ಪನಿಶ್ಮೆಂಟ್ ಅಸ್ ವೆಲ್ ಹ್ಞೂ ಬೈ ಟಿಂಗ್ ದ ಲೋನ್ ಇನ್ ಹ್ಯಾನ್ಸ್ ಶಿ ಗೋಟ್ ದಿ ಪನಿಶ್ಮೆಂಟ್ ಸೊ ಐ ಥಿಂಕ್ ದಿಟ್ಸ್ ಲೆಸನ್ ಟು ದೇಮ್ ಹ್ಞೂ ಇಸ್ ಎ ಲೆಸನ್ ಟು ದೇ ಅಂದ ಪಾಠ ಕಲಿತ್ಕೊಬೇಕಿದ್ರಿಂದ ಇಲ್ಲ ತಪ್ಪಾಗಿದೆ ಪಾಠ ಸಿಕ್ತ ಸಾಕು ಇಷ್ಟು ಅಂತ ಓಕೆ ಭಾರತದಲ್ಲಿ ಕಾನೂನು ತುಂಬಾ ಸ್ಟ್ರಿಕ್ಟ್ ಆಗಿದೆ ನೀವು ಒಬ್ಬರು ಸೆಲೆಬ್ರಿಟಿ ಆಗಿರ್ಲಿ ಒಬ್ಬ ಬಹಳ ದೊಡ್ಡ ವ್ಯಕ್ತಿ ಆಗಿರ್ಲಿ ದುಡ್ಡಿರೋರಾಗಿರ್ಲಿ ಪೊಲಿಟಿಷಿಯನ್ ಆಗಿರ್ಲಿ ಅಥವಾ ಒಬ್ಬ ನಾರ್ಮಲ್ ಕ್ರಿಮಿನಲ್ ಆಗಿರ್ಲಿ ಲಾ ಇಸ್ ಫಾರ್ ಎವ್ರಿಬಿ ಸೊ ಹಂಗಿರೋ ಬೇರೆ ಕೊಲೆ ಆರೋಪಿಗಳಿಗೆ ಹತ್ತು ವರ್ಷ ಹದಿನೈದು ವರ್ಷ ಶಿಕ್ಷೆ ಅಥವಾ ಇವರು ಸೆಲೆಬ್ರಿಟಿ ಅಂತ ಇವ್ರಿಗೆ ಆರು ತಿಂಗಳು ಶಿಕ್ಷೆ ಈ ತರ ಇರಕ್ಕೆ ಸಾಧ್ಯ ಇಲ್ಲ ಕಾನೂನು ತುಂಬಾ ಸ್ಟ್ರಿಕ್ಟ್ ಆಗಿದೆ ಸೊ ಜನ ಏನು ಕೇಳ್ತಾರೆ ಗೊತ್ತಾ ಈ ಬೇಲ್ ಬಂದ ತಕ್ಷಣ ಜನ ಅದು ದರ್ಶನ್ ಅವ್ರಿಗಾಗ್ಲಿ ಪವಿತ್ರ ಅವ್ರಿಗಾಗ್ಲಿ ನೋಡಿಪ್ಪ ಇವರೆಲ್ಲ ನಾನು ಎಲ್ಲ ಅಭಿಪ್ರಾಯನ ನಿಮ್ಮ ಮುಂದೆ ಹೇಳ್ತಾ ಇದೀನಿ ಓದ್ದ ಸೈಟ್ಸ್ ನೋಡಿಪ್ಪ ಇವ್ರಿಗೆಲ್ಲ ಇವರೆಲ್ಲ ಇನ್ಫ್ಲುಯೆನ್ಷಿಯಲ್ ಪರ್ಸನ್ಸ್ ಹಂಗಾಗಿ ಇವ್ರಿಗೆ ಪ್ರಭಾವಶಾಲಿಗಳು ಇವ್ರ ಹತ್ರ ದುಡ್ಡು ಇರುತ್ತೆ ಇವ್ರಿಗೆ ಕಾಂಟ್ಯಾಕ್ಟ್ಸ್ ಇರತ್ತೆ ಹೌ ದೆ ಗೆಟ್ ಅವೇ ವಿತ್ ಇಟ್ ಇವರಿಗೆ ಆರಾಮಾಗಿ ಬಿಡಿಸ್ಕೊಂಡ್ ಬರ್ತಾರೆ ಅದಕ್ಕೆ ಜಾಮೀನ್ ಸಿಕ್ಕಿದೆ ಈ ಥರಾನೂ ಹೇಳ್ತಾರೆ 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 ಪಕ್ಕ ಹೇಳ್ತಾರೆ ಅದೇ ರಿಯಾಕ್ಟ್ ಅಂದರೆ ನೋಡಿ ಮೇಡಮ್ ಹೇಳೋ ಮನುಷ್ಯ ಹೇಳೇ ಹೇಳ್ತಾರೆ ಬಟ್ ನಿಜ ಯಾವಾಗ ಒಂದು ದಿವಸ ಆದರೂ ಆಚೆ ಬರೇ ಬರುತ್ತೆ ಅಲ್ವಾ ಸೊ ನೋಡೋಣ ಅದು ದೇವ್ರ ಮೇಲೆ ಬಿಡೋದು ಟೈಮ್ ಮೇಲೆ ಬಿಡೋದು ಸೊ ಟೈಮ್ ಟೈಮ್ ಇಸ್ ದ ಆನ್ಸರ್ ಫಾರ್ ದಿಸ್ ದಿಸ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಮ್ಯಾಮ್ ನಂಗೆ ಗೊತ್ತು ನಾನು ಈಗ ಒಂದು ಪ್ರಶ್ನೆ ಕೇಳಿದ್ರೆ ದಿಸ್ ವಿಲ್ ಬಿ ಟೂ ಪರ್ಸ್ನಲ್ ಗೊತ್ತಿಲ್ಲ ಅದನ್ನು ಕೇಳಬೇಕೋ ಬೇಡವೋ ಅಂತ ನೀವು ಇಟ್ಸ್ ಓಕೆ ಅಂತ ಹೇಳ್ತಾ ಇರೋದನ್ನ ಅಬೌಟ್ ಮೈ ಡಾಟರ್ ನೋ ನೋ ಇಟ್ಸ್ ನಾಟ್ ಅಬೌಟ್ ಇಟ್ಸ್ ಅಬೌಟ್ ಯು ಸರ್ ನೀವು ಭಾಳ ನ್ಯೂಟ್ರಲ್ ಆದ ಒಂದು ಸ್ಟ್ಯಾಂಡ್ ತೊಗೋತಾ ಇದ್ರ ಯು ಆರ್ ವಿಶಿಂಗ್ ಸೋ ಮಚ್ ಆಫ್ ಗುಡ್ ಟು ಹರ್ ನಿಮ್ಮ ಹತ್ರ ಮಾತನಾಡ್ತಾ ಇದ್ರೆ ಏನು ಅನ್ಸುತ್ತೆ ಅಂತಂದರೆ ಪಾಪ ಭಾಳ ಒಳ್ಳೆ ಮನಸ್ಸಿನ ವ್ಯಕ್ತಿ ಇವರು ಅಂತ ಅನಿಸುತ್ತೆ ಯಾಕೆ ಹಿಂಗೆ ಸಪ್ರೇಟ್ ಟೈಮಿಂಗ್ಸು ಪ್ರಾಬ್ಲಮ್ ಎಲ್ಲ ಕಪಲ್ಸಲ್ಲೂ ಬರುತ್ತೆ ಯಾಕೆ ಸಪ್ರೇಟ್ ಆಗಬೇಕಾಯ್ತು ಯಾಕೆ ನಿಮ್ಮಂಥವ್ರನ್ನ ಉಳಿಸ್ಕೊಳೋಕ್ಕಾಗಲಿಲ್ಲ ಅವರಿಗೆ ಅಥವಾ ನೀವಿಬ್ಬರು ಯಾಕೆ ಲೈಫಲ್ಲಿ ಮುಂದೆ ಹೋಗೋಕ್ಕಾಗಲಿಲ್ಲ ಅಂತ ಥಿಂಗ್ ಇಸ್ ಮ್ಯಾಮ್ ದ ಅಟ್ ದಟ್ ಪಾಯಿಂಟ್ ಆಫ್ ಟೈಮ್ ನಾನು ಐ ಟಿ ನನ್ಗೆ ಕೇಳಿದೆ ಅಲ್ವಾ ನಾನು ಐಟಿದಲ್ಲಿದ್ದೆ ಅವ್ರು ಫಿಲ್ಮ್ ಇಂಡಸ್ಟ್ರಿದಲ್ಲಿದ್ದರು ಆ್ಯಂಡ್ ಥಿಂಗ್ಸ್ ವಿಲ್ ನಾಟ್ ದ್ಯಾಟ್ ಯು ನೋ ದ ಕಂಪ್ಯಾಟಿಬಿಲಿಟಿ ಇಶ್ಯೂ ಬಂದುಬಿಡ್ತು ಅಲ್ಲ ಆ ಟೈಮಲ್ಲಿ ಆ್ಯಂಡ್ ನಾನು ಬರೋದು ಅಫ್ಕೋರ್ಸ್ ಬೀಯಿಂಗ್ ಎ ಹಸ್ಬೆಂಡ್ ಐ ಹಸ್ಬೆಂಡ್ ವಿಲ್ ಎಕ್ಸ್ಪೆಕ್ಟ್ ದಟ್ ಯು ನೋ ಮನೆ ಹಸ್ಬೆಂಡ್ ಇಸ್ ಬ್ಯಾಕ್ ಫ್ರಮ್ ಆಫೀಸ್ ವೈಫ್ ಶುಡ್ ಬಿ ದೇರ್ ದಿಸ್ ದಟ್ ಯು ಅಂಡ್ ಥಿಂಗ್ ಆಗ್ತಾ ಇರಲಿಲ್ಲ ಆ್ಯಂಡ್ ಫಿಲಮ್ ಇಂಡಸ್ಟ್ರಿ ಇದು ಅದು ಸೊ ಆ ಮೈಂಡ್ಸೆಟ್ ಆ ಟೈಮಲ್ಲಿ ಮೈ ಏಜ್ ವಾಸ್ ಲೈಕ್ ಯಂಗ್ ಬ್ಲಡ್ ಸೊ ಆ ಮೈಂಡ್ಸೆಟ್ ಸೆಟ್ ಆಗಿರಲಿಲ್ಲ ಸೊ ವಿಟ್ ಇಟ್ಸ್ ಬೆಟರ್ ಟು ಗಿವ್ ಅಪ್ ಓಕೆ ಸೊ ಆದರೂ ಒಂದು ನಿಮ್ಗೆ ಇವತ್ತು ನೀವು ಇಟ್ಕೊಂಡಿರೋ ಆ ಪ್ರೀತಿ ವಿಶ್ವಾಸನ ನೋಡಿದ್ರೆ ಎಲ್ಲೋ ಒಂದು ಕಡೆ ತುಂಬ ನೋವು ಪಟ್ಟಿರ್ತೀರೇನೋ ಅಂತ ಅನ್ಸುತ್ತೆ ಸಹಜ ಅದು ನಾಟ್ ಫಾರ್ ಯು ಫಾರ್ ಎವ್ರಿ ಇಟ್ ಇಸ್ ಬಹಳ ಸಹಜ ಅದು ಸಿನ್ಸ್ ನೀವೇ ಅದನ್ನು ಹೇಳ್ತಾ ಇರೋದ್ರಿಂದ ನಾನು ಕೇಳ್ತಾ ಇದ್ದೀನಿ ಅಷ್ಟೇ ಸಹಜ ಅಲ್ವಾ ಈಗ ಒಳ್ಳೆಯ ಒಳ್ಳೆಯವರು ಅಂತ ನೀವೇ ಹೇಳ್ತಾ ಇದ್ರ ಪವಿತ್ರ ಅವರು ಒಳ್ಳೆಯವರು ಒಳ್ಳೆಯವ್ರ ಜೊತೆ ಇದ್ದಾಗ ಅವ್ರನ್ನ ಕಳ್ಕೊಂಡಾಗ ದೂರ ಆದಾಗ ಸಹಜವಾಗಿ ಮನ್ಸಿಗೆ ನೋವು ದೂರ ಆಗೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಮೇಡಮ್ ಅವ್ರು ಎಷ್ಟು ಒಳ್ಳೆಯವರು ಅಂತ ಒಂದು ಒಂದ್ಸತಿ ಇಫ್ ಯು ಲೂಸ್ ಸಮಥಿಂಗ್ ದೆನ್ ಓನ್ಲಿ ಯು ವಿಲ್ ಬಿ ಏಬಲ್ ಟು ಅಂಡರ್ಸ್ಟ್ಯಾಂಡ್ ದಟ್ ನೋ ವಾಟ್ ಐ ಹ್ಯಾವ್ ಲಾಸ್ಟ್ ಸೊ ಅದು ನನಗೆ ಆಮೇಲೆ ಗೊತ್ತಾಯಿತು ನಾನು ವಾಟ್ ಐ ಹ್ಯಾವ್ ಲಾಸ್ಟ್ ಅಂತ ಓಕೆ ನಿಮ್ಗೆ ಆಮೇಲೆ ರಿಯಲೈಸ್ ಆಯಿತು ಆಮೇಲೆ ಇತ್ತು ಪ್ರೀತಿ ಇತ್ತು ಬಟ್ ರಿಯಲೈಸೇಷನ್ ಐ ಥಾಟ್ ಕೆ ಐ ಹ್ಯಾವ್ ಡನ್ ಇನ್ನೂ ಚೆನ್ನಾಗಿ ಟ್ರೀಟ್ ಮಾಡ್ಬೋದಾಗಿತ್ತು ಯು ವೆರಿ ಹಾನೆಸ್ಟ್ ಸರ್ ಸತ್ಯ ಹೇಳಬೇಕು ಯಾರು ಇಷ್ಟು ಪ್ರಾಮಾಣಿಕವಾಗಿ ಇನ್ನೊಬ್ರು ಎದುರು ನಾನು ಹಿಂಗಿದೀನಪ್ಪ ಅಂತ ಹೇಳ್ಕೊಳೋದಿಲ್ಲ ಯರ್ ಹಾನೆಸ್ಟಿ ಈ ವಿಚಾರದಲ್ಲಿ ಅಟ್ಲೀಸ್ಟ್ ದರ್ಶನ್ ಕಡೆಯವರು ಈ ಇಡೀ ಪ್ರಕರಣದಲ್ಲಿ ಮೀಡಿಯಾನೇ ನಿಮ್ಮನ್ನ ಬಂದು ಮಾತಾಡ್ಸಿದೆ ಅಂದಾಗ ಇನ್ನೊಂದು ಪ್ರಶ್ನೆ ಬರುತ್ತೆ ಯಾಕೆ ದರ್ಶನ್ ಕಡೆ ಅವರು ಅಭಿಮಾನಿಗಳು ಅಥವಾ ಬೇರೆ ಯಾರಾದರೂ ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರಾ ಯಾಕೆ ಸಡನ್ಲಿ ಪವಿತ್ರ ಗೌಡ ಅವರ ಮಾಜಿ ಪತಿ ಹೀಗೆ ಕ್ಯಾಮ್ರಾ ಮುಂದೆ ಬಂದರು ಈ ಪ್ರಶ್ನೆಗಳೆಲ್ಲ ಬರುತ್ತೆ ಈ ಹಿಂದೆ ಎಲ್ಲ ಬಂದಿಲ್ಲ ಅಥವಾ ಯು ನೋ ಇಟ್ಸ್ ಕೈಂಡ್ ಆಫ್ ವೈ ಅಟ್ ದಿಸ್ ಪಾಯಿಂಟ್ ಆಫ್ ಟೈಮ್ ಹೂ ಬ್ರಾಟ್ ಹಿಮ್ ಇನ್ ಫ್ರಂಟ್ ಆಫ್ ದ ಕ್ಯಾಮರಾ ವೈ ಇಸ್ ಇನ್ ಫ್ರಂಟ್ ಇದೆಲ್ಲ ಬರುತ್ತೆ ಸಹಜವಾಗಿ ಈಗ ನೋಡ್ತಾ ನೋಡ್ಕೂನು ಒಂದು ಪ್ರಶ್ನೆ ಬರುತ್ತೆ ಕೇಳ್ತೇನೆ ನೋಡಿ ನಾನು ನಾನು ಇವಾಗ ನಾನು ರೋಡಲ್ಲಿ ನೋಡ್ತಾ ಇರುವಾಗ ತುಂಬ ಜನ ಸರ್ ನೀವು ಬಂದ್ರಾ ಬ್ಯಾಂಗ್ಳೂರ್ಗೆ ಬಂದ್ರ ಅಂತ ಬಂದೆ ಇಂಥ ಟೈಮಲ್ಲಿ ಯಾಕೆ ಬಂದ್ರಿ ಸರ್ ಅಂತ ಹೇಳ್ತೇವೆ ಏನೋ ಅದು ಇದ್ದ ದೇವ್ರಿಗೆ ಕರ್ಕೊಂಡು ಬಂದಿದ್ದಾರೆ ಐ ವಾಸ್ ನಾಟ್ ಆಲ್ ಬೈ ದ ಟೈಮ್ ಟಿಲ್ ದೈಮ್ ಐ ವಸ್ ಟೇಕಿಂಗ್ ಮೈ ಫ್ಲೈಟ್ ಐ ಐ ವಾಸ್ ನಾಟ್ ನೋಯಿಂಗ್ ಗೆಟಿಂಗ್ ರಿಲೀಸ್ ಟು ಬಟ್ ಒನ್ಸ್ ಐ ಕೇಮ್ ಆಸ್ ಸೂನ್ ಆಸ್ ಐ ಕೇಮ್ ಟು ಬ್ಯಾಂಗ್ಳೋರ್ ಐ ಜಸ್ಟ್ ನೋ ದ್ ಗೆಟಿಂಗ್ ರಿಲೀಸ್ಡ್ ಸಿ ಇಸ್ ಫಾರ್ಚುನ್ ನಾನು ಹೇಳಿದೆ ಅಲ್ವಾ ಗಾಡ್ ವಿಲ್ ಟೇಕ್ ಕೇರ್ ಆಫ್ ಎವ್ರಿಥಿಂಗ್ ಹ್ಮ್ ಸೊ ಒಳ್ಳೇದಾಗಬೇಕು ಅನ್ನೋ ಒಂದು ಭಾವನೆ ಇದೆ ನಿಮಗೆ ಅಂತ ದರ್ಶನ್ ಅವ್ರ ಬಗ್ಗೆ ಅಂದರೆ ಅವ್ರ ಸ್ವಭಾವದ ಬಗ್ಗೆ ನೋಡಿ ಇಲ್ಲೂ ಕೂಡ ಯಾಕೆ ಈ ಪ್ರಶ್ನೆ ಕೇಳಬೇಕು ಅಂದರೆ ಬಿಕಾಸ್ ಆಫ್ ದಟ್ ಸ್ವಭಾವ ಪವಿತ್ರ ಗಾಟ್ ಇನ್ ಟು ಟ್ರಾವೆಲ್ ಅಲ್ವಾ ಅವರು ಕೂಡ ಜೈಲಿಗೆ ಆ ಆ್ಯಂಗರ್ ಇದೆಯಲ್ಲ ಸಿಟ್ಟು ಅಥವಾ ಏನೋ ಹೊಡೆದ್ರು ಅಂತ ಹೇಳುವಂಥದ್ದು ಅಥವಾ ಅಷ್ಟೊಂದು ಎಕ್ಸ್ಟ್ರೀಮ್ಗೆ ಹೋಗಬೇಕಾಗಿತ್ತಾ ಅಂತ ಅವ್ರ ಸ್ನೇಹಿತರೆ ಕೆಲವರೆಲ್ಲ ಹೇಳ್ದ ಅಷ್ಟು ಕೋಪ ಮಾಡ್ಕೊಳ್ಳೋದು ಬೇಡ ಇತ್ತು ಅಷ್ಟು ಎಕ್ಸ್ಟ್ರೀಮ್ಗೆ ಹೋಗೋದು ಬೇಡ ಆಯ್ತು ಅಂತ ಏನು ಹೇಳ್ತೀರಾ ಕೋಪ ಅಂದರೆ ಮೇಡಮ್ ನೋಡಿ ಇವಾಗ ಇವಾಗ ನಾನೇ ಅಂದ್ಕೊಳ್ಳಿ ಇವಾಗ ರೋಡಲ್ಲಿ ಒಂದು ಹುಡುಗಿ ಹೋಗ್ತಾ ಇದ್ದಾರೆ ಅಂದ್ಕೊಳಿ ನಾನು ಅವರಿಗೆ ಬಂದು ಎರಡು ಮಾತು ಕೆಡ್ದಾಗ ಹೇಳಿದ್ರೆ ಅವ್ಗೆ ಏನ್ ಮಾಡ್ತಾಳೆ ತಾಕ್ಷಣ ಚಪ್ಪಿ ತಗೊಂಡು ಹೊಡಿತಾಳೆ ಅಲ್ವಾ ಅಂತ ಕೆಲಸ ಪವಿತ್ರ ಗೌಡ ಅವರು ಎಷ್ಟು ದಿನ ಆ ಕೋಪ ಕಂಟ್ರೋಲ್ ಮಾಡಿಕೊಂಡಾದ್ಮೇಲೆ ಅವರು ದರ್ಶನ ಗೊತ್ತಿಲ್ಲ ಅವರು ಏನ್ ಮಾಡಿದಾರೆ ಮಾಡಿಲ್ಲ ಅನ್ನೋದು ಕೋರ್ಟ್ ಡಿಸೈಡ್ ಬಟ್ ಅವ್ರಿಗೆ ಒಂದು ಆ ಸಿಟ್ಟಿನ ಮೇಲೆ ನಿಯಂತ್ರಣ ಬೇಕಿತ್ತೇನು ಅಂತ ಅಂತ ಜಾಗ ಮೇಡಮ್ ನೋಡಿ ಡೋಂಟ್ ಟೇಕ್ ಮಿ ರಾಂಗ್ ಓಕೆ ಅಂತ ಜಾಗಲಿ ಇವಾಗ ನೀವು ನಿಮಗೆ ಯಾರಾದರೂ ಒಂದು ಕೆಟ್ಟದಾಗ ಒಂದು ಮಾತು ಹೇಳಿಬಿಟ್ರೆ ನೀವೇನು ಮಾಡ್ತೀರಾ ನೀವು ಫಸ್ಟು ಹೊಡಿತೀರಾ ಆಮೇಲೆ ವಿಲ್ ಗಿವ್ ಅಪ್ ಪೊಲೀಸ್ ಕಂಪ್ಲೇಂಟ್ ಅಲ್ವಾ ಅದೇ ಕೆಲಸ ಇಲ್ಲಿ ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಆಗಿಲ್ಲ ಇವರು ಜಸ್ಟ್ ಹೊಡೆದಿದ್ದಾರೆ ಅಷ್ಟೇ ಚಪ್ಪಿನಿಂದ ಹೊಡೆದಿದ್ದಾರೆ ಅದು ಅದನ್ನ ಒಪ್ತ ಸೊ ಪವಿತ್ರ ಕೊಡೋದ್ರೆ ಇದರಲ್ಲಿ ತಪ್ಪು ಒಂದೇ ಅಂದ್ರೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಅಷ್ಟೇ ಅದೊಂದು ಆ ಒಂದು ತಪ್ಪು ಒಂದು ಪ್ರಾಣ ಹೋಗೋ ಯಾರಿಗೂ ಇನ್ನೊಬ್ರು ಪ್ರಾಣ ತೆಗಿಯೋ ಹಾಕಿಲ್ಲ ಅಲ್ಲ ಗೊತ್ತಿಲ್ಲ ಇನ್ನೊಬ್ರು ಪ್ರಾಣ ತೆಗೆಯೋದು ಅಂತ ಹೇಳೋದು ಹೀನಿಯಸ್ ಕ್ರೈಮ್ ಅದು ಆಮೇಲೆ ನಿಮ್ಗೆ ಗೊತ್ತಿದೆ ಅಂತ ಅನ್ಕೋತೀನಿ ರೇಣುಕಾ ಸ್ವಾಮಿನ ಕರ್ಕೊಂಡು ಬಂದು ಒಂದು ಒಂದು ಕ್ಷಣದಲ್ಲಿ ಆಗಿರೋ ಘಟನೆ ಅಲ್ಲ ಇದೆಲ್ಲ ಆತನನ್ನು ಗಂಟೆಗಟ್ಲೆ ದಿನಗಟ್ಟಲೆ ಆ ಪಟ್ಟಣಗೆರೆ ಶೆಡ್ಡಲ್ಲಿ ಕರ್ಕೊಂಡ್ಬಂದು ಕೂರಿಸಿ ಚಿತ್ರಿಂಸೆ ಕೊಟ್ಟು ಊಟ ನೀರು ಕೊಡದೆ ತುಂಬ ಹೊಡೆದು ಹುಡ್ದು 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 ಸಾಯಿಸಿರುವಂಥದ್ದು ಅದು ಐ ಐ ಹ್ಯಾವ್ ನೋ ಕಮೆಂಟ್ಸ್ ಓನ್ ದಿಸ್ ಮ್ಯಾಮ್ ಹ್ಞೂ ಯಾಕಂದರೆ ನಾನು ನಾನು ನೋಡಿಲ್ಲ ನಾನು ಹೇಳೋಕ್ಕೂ ಆಗಲ್ಲ ಹ್ಞೂ ಹ್ಞೂ ನೀವು ಪವಿತ್ರ ಗೌಡ ಅವ್ರಿಗೆ ತುಂಬ ತಾಳ್ಮೆ ಇದೆ ಅಂತ ಹೇಳಿದ್ರಿ ಬಟ್ ಇದೆಲ್ಲ ಪೇಷನ್ಸ್ ಪೇಶೆನ್ಸ್ ಇಶೆನ್ಸ್ ಇದೆ ಅಂತ ಹೇಳಿದ್ರಿ ಇದೆಲ್ಲ ಆಗ್ತಾ ಇರೋವಾಗ ಲೈಕ್ ಯಾರಿಗಾದರೂ ಈಗ ಸಾಮಾನ್ಯವಾಗಿ ಹೆಣ್ಮಕ್ಳಿಗೊಂದು ಸೆನ್ಸ್ ಬರುತ್ತೆ ಅವ್ರು ತಡಿತಾರೆ ಯೂಶಲಿ ಜೊತೆಗಿರೋರ್ನ ತಡಿತಾರೆ ಏ ಬೇಡಪ್ಪ ಬಿಡು ಬಿಡು ಆಯ್ತು ಹೋಗ್ಲಿ ಬಿಡು ಅತ್ಲಾಗೆ ಅಂತ ಹೇಳ್ತಾರೆ ಲಾಸ್ಟ್ ಮೂಮೆಂಟ್ ವರ್ಗೂ ಅವರು ಅಲ್ಲಿ ಇದ್ರು ಅವ್ರಿಗೆ ಗೊತ್ತಾಗ್ತಾ ಇರ್ತಿದೆಯಲ್ಲಾ ಅಂತ ಹೇಳ್ತಾ ಇದ್ರು ಸುದ್ದಿಗಳಿದ್ವು ತಡಿಲಿಲ್ಲ ಯಾಕೆ ಅಂತ ಲಾಸ್ಟ್ ಬೇಕಿದ್ರ ಅಲ್ಲಿ ಇದ್ರು ಅವ್ರಿಗೆ ಗೊತ್ತಾಗ್ತಾ ಇತ್ತು ಏನೇನಾಗಿದೆ ಅಂತ ಅವ್ರಿಗೆ ಅಪ್ಡೇಟ್ ಇತ್ತು ಅಂತ ಒಂದಷ್ಟು ಸುದ್ದಿಗಳು ಬಂದವು ಗೊತ್ತಿಲ್ಲ ಗೊತ್ತಿಲ್ಲ ಬಟ್ ಅವ್ರಿಗೆ ಸುದ್ದಿ ಅಂತೂ ಇತ್ತು ಪವಿತ್ರಗೌಡ ಅವರು ಲಾಸ್ಟ್ ವರ್ಕ್ ಅಲ್ಲಿ ಇದ್ದಿದ್ರೆ ಇದಾಗ್ತಾ ಇರ್ಲಿಲ್ಲ ಆಗ್ತಿರ್ಲಿಲ್ಲ ಅಂತ ಹೇಳ್ತಿರ ಪವಿತ್ರಗೌಡ ಇದ್ದಿದ್ರೆ ಲಾಸ್ಟ್ ವರ್ಕ್ ಆಗ್ತಾ ಇರ್ಲಿಲ್ಲ ಸೊ ಇರ್ಲಿಲ್ಲ ಅಂತೀರಾ ನನ್ನ ಪ್ರಕಾರ ನಾನು ನೋಡಿಲ್ಲ ನನ್ಗೂ ಗೊತ್ತಿಲ್ಲ ಬಟ್ ಲಾಸ್ಟ್ ವರ್ಕ್ ಅಲ್ಲಿ ಪವಿತ್ರಗೌಡ ಅವ್ರಿಗೂ ಲಾಸ್ಟ್ ವರ್ಕ್ ಇದ್ರೆ ಈ